ಗೇಟ್ ಮೇಲೆ ಹತ್ತಿ ಆಕ್ರೋಶ, ಬೇಕೇ ಬೇಕು ನ್ಯಾಯ ಬೇಕು ಅಂತ ಘೋಷಣೆ. ಒಂದ್ ಕಡೆ ರಾತ್ರೋರಾತ್ರಿ ಬಿಗ್ ಬಾಸ್ ಮನೆಯ ಬಾಗಿಲು ತೆಗೆದು ಅವಕಾಶ ಕೊಟ್ಟಿದ್ದೇ ತಡ, ಕನ್ನಡಪರ ಸಂಘಟನೆಗಳು ಪ್ರತಿಭಟನೆಗಿಳಿದಿವೆ. ಬಂದ್ ಆಗಿದ್ದ ಬಿಗ್ ಬಾಸ್ ಮನೆ ರಾತ್ರೋರಾತ್ರಿ ರಿಓಪನ್. ರಾತ್ರೋರಾತ್ರಿ ಹೇಗೆ ಅನುಮತಿ ಕೊಟ್ರಿ ಅಂತ ಆಕ್ರೋಶ. ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಎರಡು ದಿನ ಬಂದ್ ಆಗಿದ್ದ ಬಿಗ್ ಬಾಸ್ ಮನೆ ಓಪನ್ ಆಗಿದೆ. ಡಿಸಿಎಂ ಡಿಕೆಶಿ ಸೂಚನೆಯ ಬೆನ್ನಲ್ಲೇ ಮಧ್ಯರಾತ್ರಿ ಎರಡು ನಲವತ್ತೆರಡಕ್ಕೆ ಡಿಸಿ ಯಶವಂತ್ ನೇತೃತ್ವದಲ್ಲಿ ಅಧಿಕಾರಿಗಳು ಬೀಗ ಓಪನ್ ಮಾಡಿದ್ರು. ಬಿಗ್ ಬಾಸ್ ಮನೆ ಓಪನ್ ಆಗ್ತಿದ್ದಂತೆ ಪ್ರತಿಭಟನೆ. ಬಿಗ್ ಬಾಸ್ ಮನೆಯ ಬೀಗ ಓಪನ್ ಮಾಡ್ತಿದ್ದಂತೆ ಕನ್ನಡ ಪರ ಸಂಘಟನೆಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿವೆ. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಬಿಡದಿಯ ಜಾಲಿವುಡ್ ಸ್ಟುಡಿಯೋ ಎದುರು ಬಂದು ಪ್ರತಿಭಟನೆ ನಡೆಸಿದೆ. ಶೋಗೆ ರಾತ್ರೋರಾತ್ರಿ ಹೇಗನುಮತಿ ಕೊಟ್ರಿ ಅಂತ ಜಾಲಿವುಡ್ನ ಸಿ ಗೇಟ್ ಮೇಲೆ ಹತ್ತಿ ಪ್ರತಿಭಟನೆ ನಡೆಸಿದ್ದಾರೆ. ಈ ಮಧ್ಯೆ ಖಾಲಿ ಇರುವ ಮನೆಯ ಪ್ರೋಮೋ ಬಿಟ್ಟ ಬಿಗ್ ಬಾಸ್ ಎಂದಿನಂತೆ ಅದೇ ಸಮಯದಲ್ಲಿ ಅಂತ ಮಾಹಿತಿ ನೀಡಿದೆ. ಸದ್ಯ ಈಗ ಬಿಗ್ ಬಾಸ್ ಚಿತ್ರೀಕರಣ ಮತ್ತೆ ಆರಂಭವಾಗಿದೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ತಡರಾತ್ರಿ ಹದಿನೇಳು ಸ್ಪರ್ಧಿಗಳಿಗೆ ಧೈರ್ಯ ತುಂಬಿದ ಬಿಗ್ ಬಾಸ್
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡೊಂ.
ಸ್ಪರ್ಧಿಗಳು ಮಾನಸಿಕವಾಗಿ ಕುಗ್ಗದಂತೆ ಧೈರ್ಯ ಹೇಳಿದೆ. ಇಂದು ಮತ್ತೊಂದು ಸುತ್ತು ಸ್ಪರ್ಧಿಗಳ ಜೊತೆ ಮಾತುಕತೆ ನಡೆಸಿ ಯಾವುದೇ ರೀತಿ ಗೊಂದಲಕ್ಕೀಡಾಗದಂತೆ ಸಲಹೆ ಕೊಡಲು ಮುಂದಾಗಿದೆ. ಇನ್ನು ಈ ವಾರ ಶೋನಲ್ಲಿ ನಾಮಿನೇಷನ್ ಬಹುತೇಕ ಅನುಮಾನ ಎನ್ನಲಾಗ್ತಿದೆ. ಮನರಂಜನಾ ಉದ್ಯಮ ಬೆಂಬಲಿಸಲು ಬದ್ಧ ಎಂದ ಡಿಕೆ, ಸ್ಪಂದಿಸಿದ್ದಕ್ಕೆ thanks ಎಂದು ಹೇಳಿದ ಕಿಚ್ಚ ಸುದೀಪ್. ಬಳಿಕ ಟ್ವೀಟ್ ಮಾಡಿದ ಡಿಸಿಎಂ ಡಿಕೆ, ಪರಿಸರ ಸಂರಕ್ಷಣೆಯ ಜೊತೆಗೆ ಕನ್ನಡ ಮನರಂಜನಾ ಉದ್ಯಮ ಬೆಂಬಲಿಸಲು ನಾನು ಬದ್ಧ ಎಂದರು.
BiggBossKannada ಚಿತ್ರೀಕರಣ ನಡೆಯುತ್ತಿರುವ ಬಿಡದಿಯಲ್ಲಿರುವ ಜಾಲಿವುಡ್ ಆವರಣದ ಸೀಲನ್ನ ತೆಗೆದುಹಾಕಲು ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿಗಳಿಗೆ ನಾನು ನಿರ್ದೇಶನವನ್ನ ನೀಡಿದ್ದೇನೆ. ಪರಿಸರ ನಿಯಮ ಪಾಲನೆ ಪ್ರಮುಖ ಆದ್ಯತೆಯಾಗಿ ಉಳಿದಿದ್ರೂ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯು ನಿಗದಿಪಡಿಸಿದ ಮಾನದಂಡಗಳಿಗೆ ಅನುಗುಣವಾಗಿ ಉಲ್ಲಂಘನೆಗಳನ್ನ ಪರಿಹರಿಸಲು ಸ್ಟುಡಿಯೋಗೆ ಸಮಯ ನೀಡಲಾಗುವುದು. ಪರಿಸರ ಸಂರಕ್ಷಣೆ ಕಡೆಗೆ ನಮ್ಮ ಜವಾಬ್ದಾರಿಯನ್ನ ಎತ್ತಿ ಹಿಡಿಯುವುದರ ಜೊತೆಗೆ ಕನ್ನಡ ಮನರಂಜನಾ ಉದ್ಯಮವನ್ನ ಬೆಂಬಲಿಸಲು ನಾನು ಬದ್ಧನಾಗಿದ್ದೇನೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಬಿಗ್ ಬಾಸ್ ಮನೆ ರಿಓಪನ್ಗೆ ಅನುಮತಿ ನೀಡಲು ಡಿಸಿಎಂ ಡಿಕೆಶಿ ಟ್ವೀಟ್ ಮಾಡಿದ ಬೆನ್ನಲ್ಲೇ ಕಿಚ್ಚ ಸುದೀಪ್ ಕೂಡ ರೀಟ್ವೀಟ್ ಮಾಡಿ ಧನ್ಯವಾದ ಅರ್ಪಿಸಿದ್ದಾರೆ.
ಸಮಯೋಚಿತ ಬೆಂಬಲಕ್ಕಾಗಿ ನಾನು ಗೌರವಾನ್ವಿತ ಡಿಕೆ ಶಿವಕುಮಾರ್ ಸರ್ಗೆ ಹೃತ್ಪೂರ್ವಕವಾಗಿ ಧನ್ಯವಾದ ಸಲ್ಲಿಸುತ್ತೇನೆ. ಇತ್ತೀಚಿನ ಅವ್ಯವಸ್ಥೆ ಅಥವಾ ಗೊಂದಲಗಳಲ್ಲಿ ಬಿಗ್ ಬಾಸ್ ಕನ್ನಡ ಭಾಗಿಯಾಗಿಲ್ಲ ಅಥವಾ ಭಾಗವಾಗಿರಲಿಲ್ಲ ಎಂದು ಒಪ್ಪಿಕೊಂಡಿದ್ದಕ್ಕಾಗಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಧನ್ಯವಾದ ಹೇಳಲು ಬಯಸುತ್ತೇನೆ. ನನ್ನ ಕರೆಗೆ ತಕ್ಷಣ ಸ್ಪಂದಿಸಿದ್ದಕ್ಕಾಗಿ ಡಿಸಿಎಂ ಅವರಿಗೆ ನಾನು ಪ್ರಾಮಾಣಿಕವಾಗಿ ಪ್ರಶಂಸೆ ವ್ಯಕ್ತಪಡಿಸುತ್ತೇನೆ. ಅಲ್ಲದೆ ನಲಪಾಡವರ ಸಮರ್ಪಿತ ಪ್ರಯತ್ನಗಳಿಗೆ ಧನ್ಯವಾದಗಳು. Bigg Boss Kannada season twelve ಇಲ್ಲಿಯೇ ಇರುತ್ತದೆ.
ಸುದೀಪ್ ಟಾರ್ಗೆಟ್ ಮಾಡೋದಕ್ಕೆ ಏನಿದೆ ಎಂದ ತಂಗಡಿಗೆ. ಬಿಗ್ ಬಾಸ್ ಮನೆ ಬಂದ್ ಆಗ್ತಿದ್ದಂತೆ ರಾಜಕೀಯ ಟಾಕ್ ಫೈಟ್ ಕೂಡ ಶುರುವಾಗಿತ್ತು. ರಾಜಣ್ಣ, ನಾಗೇಂದ್ರ ಬಳಿಕ ಸುದೀಪ್ ಅವರನ್ನ ನೇರವಾಗಿ ಟಾರ್ಗೆಟ್ ಮಾಡಿದ್ದಾರೆ, ಇದು ಜನಾಂಗೀಯ ಟಾರ್ಗೆಟ್ ಅಂತ ಛಲವಾದಿ ನಾರಾಯಣಸ್ವಾಮಿ ಕಿಡಿಕಾರಿದ್ರು. ಇದಕ್ಕೆ ಕಾಂಗ್ರೆಸ್ ನಾಯಕರು ತಿರುಗೇಟ್ ಕೊಟ್ಟಿದ್ದಾರೆ.
ಅಂದ್ರೆ ಸರ್ಕಾರದ ಕ್ರಮ ನೇರವಾಗಿ ಜನರಿಗೆ ಗೊತ್ತಾಗ್ತದೆ. ಇದು ಸುದೀಪ್ ಅವರನ್ನ ಟಾರ್ಗೆಟ್ ಮಾಡಿರೋದು. ರಾಜಣ್ಣವರನ್ನ ಟಾರ್ಗೆಟ್ ಮಾಡಿ ಆಯ್ತು, ನಾಗೇಂದ್ರ ಅವರನ್ನ ಟಾರ್ಗೆಟ್ ಮಾಡಿ ಆಯ್ತು, ಈಗ ನೀವು ಸುದೀಪ್ ಅವರನ್ನ ಟಾರ್ಗೆಟ್ ಮಾಡಿದ್ದೀರಿ ಅಂದ್ರೆ ಯಾರನ್ನ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ.
ಯಾಕೆ ನನಗೆ ಇದು ಸುದೀಪ್ ಅವ್ರು ಟಾರ್ಗೆಟ್ ಆಗ್ತಾರ? ಏನು ಸಂಬಂಧ? ಶೋ ನಡೆಸಿ ನೋಡ್ರಿ, ಅವ್ರು ಶೋ ನಡೆಸೋದಕ್ಕೂ ಸುದೀಪ್ ಅವ್ರನ್ನ ಟಾರ್ಗೆಟ್ ಮಾಡೋದಕ್ಕೂ ಏನು ಸಂಬಂಧ? ಎಲ್ಲ ಕಂಪ್ಲೀಟ್ ಆಗಿದಾವು, ಏನು ಎಂತು ಅನ್ನೋದನ್ನು ನಿಮಗೂ ಗೊತ್ತಿದೆ. ವಾಸ್ತವ ಸತ್ಯವನ್ನ ಮಾತಾಡಲಿ.
ಛಲವಾದಿ ನಾರಾಯಣ ಸ್ವಾಮಿ ಅವರೇ, ನಿಮಗಿಂತ ಜಾಸ್ತಿ ಸುದೀಪ್ ಸರ್ನ ಇಷ್ಟಪಡೋರು, ಅಭಿಮಾನಿಸೋರು, ಗೌರವಿಸೋರು ನಾವು.
ತೀವ್ರ ಜಟಾಪಟಿ ಮತ್ತು ರಾಜಕೀಯ ವಿವಾದಗಳ ಮಧ್ಯೆ ಬಿಗ್ ಬಾಸ್ ಮನೆ ಮತ್ತೆ ಓಪನ್ ಆಗಿದೆ. ಇದಲ್ಲದೆ ಕೇವಲ ಬಿಗ್ ಬಾಸ್ ಮನೆಗೆ ಮಾತ್ರ ಅವಕಾಶ ನೀಡಲಾಗಿದ್ದು, ಜಾಲಿವುಡ್ನಲ್ಲಿ ಇನ್ಯಾವ ಚಟುವಟಿಕೆಗೂ ಅವಕಾಶವಿಲ್ಲ. ಮತ್ತೊಂದು ಕಡೆ ಜಿಲ್ಲಾಡಳಿತದ ನಡೆ ಪ್ರಶ್ನಿಸಿ ಹೈಕೋರ್ಟ್ಗೆ ಜಾಲಿವುಡ್ ಸಲ್ಲಿಸಿರುವ ಅರ್ಜಿ ವಿಚಾರಣೆ ಇವತ್ತು ಹೈಕೋರ್ಟ್ನಲ್ಲಿ ನಡೆಯಲಿದ್ದು, ಏನಾಗುತ್ತೋ ಕಾದು ನೋಡಬೇಕು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
Report T V nine.
ಬಂದಾಗಿದ್ದ ಬಿಗ್ ಬಾಸ್ ಮನೆ ಮತ್ತೆ ಓಪನ್ ಆಗಿದೆ. ಈ ಬೆಳವಣಿಗೆಯನ್ನ ಖಂಡಿಸಿ ಕನ್ನಡಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿವೆ. ಮತ್ತೊಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಮನರಂಜನಾ ಉದ್ಯಮ ಬೆಂಬಲಿಸಲು ಬದ್ಧ ಅಂತ ಹೇಳಿದ್ದಾರೆ. ಇದಕ್ಕೆ ಕಿಚ್ಚ ಸುದೀಪ್ ಧನ್ಯವಾದವನ್ನು ತಿಳಿಸಿದ್ದಾರೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಗೇಟ್ ಮೇಲೆ ಹತ್ತಿ ಆಕ್ರೋಶ.
ಆ, ರಾತ್ರಿಯಿಂದಲೂ ಕೂಡ ನಿನ್ನೆಯಿಂದಲೂ ಕೂಡ ಸಾಕಷ್ಟು ಗೊಂದಲಗಳಿದ್ವು, ಯಾವ ರೀತಿಯಾಗಿ ಡಿಸಿಷನ್ ತೆಗೆದುಕೊಳ್ಳುತ್ತೆ ಸರ್ಕಾರ ಅನ್ನುವಂತಹ ನಿಟ್ಟಿನಲ್ಲಿ. ಆದ್ರೆ ತಡರಾತ್ರಿ ಎರಡು ನಲವತ್ತಕ್ಕೆ ಬಂದಂತಹ ಏನು ಬೆಂಗಳೂರು ದಕ್ಷಿಣ ಡಿ ಸಿ ಜೊತೆಗೆ ಎಸ್ ಪಿ ಅವರು ಬಂದು ಇಲ್ಲಿ ಸಿ ಗೇಟ್ ಅನ್ನ ಓಪನ್ ಮಾಡಿಸಿ ಹೋಗಿದ್ರು. ಅದಾದ ನಂತರದಲ್ಲಿ ಈಗಲ್ಟನ್ ರೆಸಾರ್ಟ್ ಅಲ್ಲಿ ಇದ್ದಂತಹ ಸ್ಪರ್ಧಿಗಳು, ಬಿಗ್ ಬಾಸ್ ನ ಸ್ಪರ್ಧಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಮುಂಜಾನೆ ನಾಲ್ಕು ಗಂಟೆಗೆ ಮತ್ತೆ ಬಿಗ್ ಬಾಸ್ ಮನೆಗೆ ವಾಪಸ್ ಆಗಿರುವಂತದ್ದು. ಅಂದ್ರೆ ಅವರು ವಾಪಸ್ ಬಂದ ತಕ್ಷಣ ಬಿಗ್ ಬಾಸ್ ಶೋ ಶುರುವಾಗಲ್ಲ. ಯಾಕಂತಂದ್ರೆ ಸಾಕಷ್ಟು ಕೆಲಸಗಳೆಲ್ಲವೂ ಕೂಡ ಸ್ಥಗಿತ ಆಗಿತ್ತು. ಅದೆಲ್ಲವನ್ನ ಕೂಡ ಸರಿಪಡಿಸ್ಕೊಳ್ಳೋದಕ್ಕೆ ಒಂದು ದಿನಗಳ ಕಾಲ ಅವಕಾಶ ಟೈಮ್ ಬೇಕಾಗತ್ತೆ ಅನ್ನುವಂತ ಮಾತನ್ನ ಕೂಡ ಹೇಳಿದ್ರು. ಅದ್ರ ಜೊತೆಗೆ ಇವತ್ತು ಕೋರ್ಟ್ ನಲ್ಲೂ ಕೂಡ ಈ ವಿಚಾರ ವಿಚಾರಣೆಗೆ ಬರುವಂತಹ ಕಾರಣದಿಂದಾಗಿ ಕೋರ್ಟ್ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳತ್ತೆ ಅನ್ನುವಂಥದ್ದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಾಗತ್ತೆ. ಒಂದು ವೇಳೆ ಜಾಲಿವುಡ್ಗೂ ಕೂಡ ಕೋರ್ಟ್ ಅವಕಾಶ ಕೊಟ್ಟಿದ್ದೆ ಆದ್ರೆ ಬಹುಶಃ ಬಿಗ್ ಬಾಸ್ ಶೋ ಎಂದಿನಂತೆ ನಡೆಯುತ್ತೆ. ಒಂದು ವೇಳೆ ಕೋರ್ಟ್ ಅಲ್ಲಿ ಏನಾದ್ರೂ ಅದರ ವಿರುದ್ಧವಾಗಿ ಏನಾದ್ರೂ ಆ ತೀರ್ಪು ಬಂದಿದೆ ಆದ್ರೆ ಮತ್ತೆ ಬಿಗ್ ಬಾಸ್ ಶೋ ನಿಲ್ಲೋದಂತೂ ನಿಶ್ಚಿತ ಅನ್ನುವಂತ ಮಾತುಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಕೇವಲ ಬಿಗ್ ಬಾಸ್ ನಲ್ಲಿ ಏನು ಸಾಕಷ್ಟು ಆ ಹೆಚ್ಚಿನ ಬೆಲೆ ಬಾಳುವಂತಹ ಕ್ಯಾಮೆರಾಗಳಿದಾವೆ, ಜೊತೆಗೆ ಬೇರೆ ಬೇರೆ ಪರಿಕರಗಳೆಲ್ಲವೂ ಕೂಡ ಇದಾವೆ.
ಓಕೆ,
ಆ ಒಂದು ಹಿನ್ನೆಲೆಯಲ್ಲಿ ಆ ಸದ್ಯಕ್ಕೆ ಅವಕಾಶವನ್ನ ಬಿಗ್ ಬಾಸ್ ಮನೆಗೆ ಮಾತ್ರ ಕೊಟ್ಟಿರುವಂತದ್ದು ಶಕುಂತಲಾ.
ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಲೈವ್ ಅಪ್ಡೇಟ್ಸ್ಗಾಗಿ. ಬಂದಾಗಿದ್ದಂತಹ ಬಿಗ್ ಬಾಸ್ ಮನೆ ಇದೀಗ ರೀಓಪನ್ ಆಗಿದೆ. ಬಿಗ್ ಬಾಸ್ ಬಾಗಿಲು ತೆಗಿತಾ ಇದ್ದಂತೆ ಹದಿನೇಳು ಸ್ಪರ್ಧಿಗಳು ಮತ್ತೊಮ್ಮೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಡಿಸಿಎಂ ಡಿಕೆ ಸೂಚನೆ ಬೆನ್ನಲ್ಲೇ ಬೀಗ ತೆಗೆದಿದ್ದಾರೆ ಅಧಿಕಾರಿಗಳು. ಮಧ್ಯರಾತ್ರಿ ಎರಡು ನಲವತ್ತೆರಡಕ್ಕೆ ಬಿಡದಿಯ ಜಾಲಿವುಡ್ ಗೇಟ್ ಅನ್ನ ಓಪನ್ ಮಾಡಲಾಗಿದೆ. ಜಿಲ್ಲಾಧಿಕಾರಿ ಯಶವಂತ್ ನೇತೃತ್ವದಲ್ಲಿ ಬೀಗವನ್ನ ತೆಗೆದಿದ್ದಾರೆ ಸಿಬ್ಬಂದಿ. ಬಿಗ್ ಬಾಸ್ ಮನೆಯೊಳಗೆ ಪ್ರವೇಶಿಸಿದಂತಹ ಎಲ್ಲಾ ಹದಿನೇಳು ಸ್ಪರ್ಧಿಗಳು ಡಿಸಿಎಂ ಡಿಕೆ ಸೂಚನೆ ಬೆನ್ನಲ್ಲೇ ಬಿಗ್ ಬಾಸ್ಗೆ ರಿಲೀಫ್ ಸಿಕ್ಕಿದೆ. ಬಂದಾಗಿದ್ದಂತಹ ಬಿಗ್ ಬಾಸ್ ಮನೆ ರಾತ್ರೋರಾತ್ರಿ ರೀ ಓಪನ್ ಆಗಿದೆ. ಹನ್ನೆರಡನೇ ಸೀಸನ್ನ ಹತ್ತೊಂಬತ್ತು ಸ್ಪರ್ಧಿಗಳ ಪೈಕಿ ಇಬ್ಬರು ಎಲಿಮಿನೇಟ್ ಆದ್ರು. ನಂತರ ಹದಿನೇಳು ಕಂಟೆಸ್ಟೆಂಟ್ಗಳಿದ್ರು. ನಂತರದಲ್ಲಿ ಪರಿಸರ ನಿಯಮ ಉಲ್ಲಂಘನೆ ಆರೋಪದಲ್ಲಿ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಬಿಗ್ ಶಾಕ್ ಅನ್ನ ಕೊಟ್ಟಿತ್ತು. ಮನೆ ಕಂಪ್ಲೀಟ್ ಆಗಿ ಬೀಗವನ್ನ ಜಡಿಯಲಾಗಿತ್ತು. ಇದೀಗ ಮಧ್ಯರಾತ್ರಿ ಎರಡು ನಲವತ್ತೆರಡರ ಸಮಯದಲ್ಲಿ ಬೀಗವನ್ನ ತೆಗೆಯಲಾಗಿದೆ. ಬೀಗ ತೆಗಿತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ ನೀವು. ಜಿಲ್ಲಾಧಿಕಾರಿ ಯಶವಂತ್ ನೇತೃತ್ವದಲ್ಲಿ ಈಗ ಬೀಗವನ್ನ ತೆಗೆದಿದ್ದಾರೆ ಸಿಬ್ಬಂದಿ. ಇನ್ನು ಬೀಗ ತೆಗಿತಾ ಇದ್ದಂತೆ ಹದಿನೇಳು ಕಂಟೆಸ್ಟೆಂಟ್ಗಳು ಒಳಭಾಗಕ್ಕೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಇದು ರಾಜಕೀಯ ತಿಕ್ಕಾಟಕ್ಕೂ ಕೂಡ ಕಾರಣವಾಗಿತ್ತು. ನಸುಕಿನ ಜಾವ ನಾಲ್ಕು ಗಂಟೆಗೆ ಸ್ಪರ್ಧಿಗಳು ಮನೆಯೊಳಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಹೆಜ್ಜೆ ಇಟ್ಟಿದ್ದಾರೆ ಎಲ್ಲ ಹದಿನೇಳು ಕಂಟೆಸ್ಟೆಂಟ್ಸ್. ರೆಸಾರ್ಟ್ನಲ್ಲಿದ್ದಂತ ಎಲ್ಲಾ ಸ್ಪರ್ಧಿಗಳನ್ನ ಶಿಫ್ಟ್ ಮಾಡಿದ್ದಾರೆ ಸಿಬ್ಬಂದಿ. ನಾಲ್ಕು ಇನೋವಾ ಹಾಗೆ ಒಂದು ಟಿಟಿ ವಾಹನದಲ್ಲಿ ಸ್ಪರ್ಧಿಗಳು ಆಗಮಿಸಿದ್ದಾರೆ. ಎರಡು ದಿನದಿಂದ ರೆಸಾರ್ಟ್ನಲ್ಲಿದ್ದಂತಹ ಸ್ಪರ್ಧಿಗಳು ಮನೆಯೊಳಗೆ ಇದೀಗ ಹೆಜ್ಜೆಯನ್ನು ಹಾಕಿದ್ದಾರೆ. ಬಿಗ್ ಬಾಸ್ ಮನೆ ಓಪನ್ ಆಗ್ತಾ ಇದ್ದಂತೆ ಸ್ಪರ್ಧಿಗಳು ಕೊಂಚ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಯಾಕಂದ್ರೆ ಎರಡು ದಿನಗಳಿಂದ ಅವರು ರೆಸಾರ್ಟ್ ನಲ್ಲೇ ಇರಬೇಕಾಗಿತ್ತು. ಏನಾಗ್ತಾ ಇದೆ, ನಾವು ವಾಪಸ್ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಡ್ತೀವಾ ಅಥವಾ ತಮ್ಮ ತಮ್ಮ ಕುಟುಂಬಗಳನ್ನ ಸೇರ್ಕೊಳ್ ಸೇರ್ಕೊಳ್ತೀವಾ ಅನ್ನುವಂತ ಆತಂಕದಲ್ಲೇ ಇದ್ರು.
ಇನ್ನು ಜಾಲಿವುಡ್ಗೆ ಮಾತ್ರ ಬಿಗ್ ಬಾಸ್ ಶೋಗೆ ಪರ್ಮಿಷನ್ ಕೊಡಲಾಗಿದೆ. ಜಾಲಿವುಡ್ನ ಸಿ ಗೇಟ್ ಮಾತ್ರ ತೆಗೆದಿದ್ದಾರೆ ಅಧಿಕಾರಿಗಳು. ಬಿಗ್ ಬಾಸ್ ಮನೆಗೆ ಸಂಪರ್ಕ ಕಲ್ಪಿಸುವಂತ ಸಿ ಗೇಟ್ ಇದು. ಈ ಗೇಟ್ ಅನ್ನ ಮಾತ್ರ ಇಲ್ಲಿ ತೆಗೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಿಗ್ ಬಾಸ್ ಕನ್ನಡ ಚಿತ್ರೀಕರಣ ನಡೀತಾ ಇರುವಂತಹ ಬಿಡದಿಯಲ್ಲಿರುವಂತಹ ಜಾಲಿವುಡ್ ಆವರಣ ಕಂಪ್ಲೀಟ್ ಆಗಿ ಸೀಸ್ ಆಗಿತ್ತು. ಸೀಸ್ ಆದ ನಂತರದಲ್ಲಿ ಇದೀಗ ಪರ್ಮಿಷನ್ ಕೊಡಲಾಗಿದೆ. ಆದರೆ ಕೇವಲ ಜಾಲಿವುಡ್ ಗೆ ಮಾತ್ರ ಇಲ್ಲಿ ಎಂಟ್ರಿಯನ್ನ ಕೊಟ್ಟಿರುವಂತದ್ದು. ಬಿಗ್ ಬಾಸ್ ಮನೆಗೆ ಸಂಪರ್ಕ ಕಲ್ಪಿಸುವಂತಹ ಸಿ ಗೇಟ್ ಅನ್ನ ಓಪನ್ ಮಾಡಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ರಾಚಪ್ಪ. ರಾಚಪ್ಪ, ಕೊನೆಗೂ ಇದು ಇತ್ಯರ್ಥವಾಗಿದೆ. ಎಲ್ಲಿ ಬಿಗ್ ಬಾಸ್ ಇಲ್ಲಿಗೆ ನಿಂತು ಹೋಗುತ್ತೋ ಅಥವಾ ಸ್ಪರ್ಧಿಗಳೆಲ್ಲ ವಾಪಸ್ ಮನೆಗೆ ಹೋಗ್ತಾರೋ ಅನ್ನುವಂತ ಆತಂಕದಲ್ಲಿದ್ರೆ ಈಗ ಮತ್ತೆ ಓಪನ್ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಏನೇನ್ ಸಿಗ್ತಿದೆ ಅಪ್ಡೇಟ್ಸ್?
ಶಕುಂತಲಾ, ಆ ಕೊಳಚೆ ನೀರನ್ನ ಸಂಸ್ಕರಿಸದೆ ಮೋರಿಗೆ ಬಿಡಲಾಗ್ತಿದೆ ಅನ್ನುವಂತಹ ಒಂದಿಷ್ಟು ಆರೋಪಗಳ ಹಿನ್ನೆಲೆಯಲ್ಲಿ ಜಾಲಿವುಡ್ ಸ್ಟುಡಿಯೋವನ್ನ ಬಂದ್ ಮಾಡಲಾಗಿತ್ತು. ಆದ್ರೆ ಜಾಲಿವುಡ್ ಸ್ಟುಡಿಯೋಗೆ ಹಾಕಲಾಗಿದ್ದಂತಹ ಬೀಗ, ಆದ್ರೆ ಮುಖ್ಯ ದ್ವಾರಕ್ಕೆ ಹಾಕಲಾಗಿದ್ದಂತಹ ಬೀಗವನ್ನ ಓಪನ್ ಮಾಡಿಲ್ಲ. ಜೊತೆಗೆ ಬಾಲ್ಯ ಜಾಲಿವುಡ್ ಸ್ಟುಡಿಯೋಗೆ ಎಂದಿನಂತೆ ಕಾರ್ಯಾಚರಣೆ ಮಾಡೋದಕ್ಕೆ ಅವಕಾಶವನ್ನ ಕೊಟ್ಟಿಲ್ಲ. ಅದರ ಬದಲಾಗಿ ಬಿಗ್ ಬಾಸ್ ಏನು ಜಾಲಿವುಡ್ ಸ್ಟುಡಿಯೋದಲ್ಲಿ ಸೆಟ್ ಹಾಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಶೋ ನಡೀತಾ ಇತ್ತು, ಅದಕ್ಕೆ ಮಾತ್ರ ಅವಕಾಶ ಎಂದಿನಂತೆ ಕಾರ್ಯಾಚರಣೆ ಮಾಡೋದಕ್ಕೆ ಅವಕಾಶವನ್ನ ಕೊಟ್ಟಿಲ್ಲ. ಅದರ ಬದಲಾಗಿ ಬಿಗ್ ಬಾಸ್ ಏನು ಜಾಲಿವುಡ್ ಸ್ಟುಡಿಯೋದಲ್ಲಿ ಸೆಟ್ ಹಾಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಶೋ ನಡೀತಾ ಇತ್ತು, ಅದಕ್ಕೆ ಮಾತ್ರ ಅವಕಾಶವನ್ನ ಕೊಟ್ಟಿರುವಂತದ್ದು. ಯಾಕಂತಂದ್ರೆ ಈ ಜಾಲಿವುಡ್ ಸ್ಟುಡಿಯೋಗೆ ಒಟ್ಟು ನಾಲ್ಕು ದ್ವಾರಗಳಿವೆ. ಆದ್ರೆ ಕೇವಲ ಒಂದು ದ್ವಾರವನ್ನ ಓಪನ್ ಮಾಡೋದ್ರ ಮೂಲಕವಾಗಿ ಬಿಗ್ ಬಾಸ್ ಶೋಗೆ ಅನುಮತಿಯನ್ನ ಸರ್ಕಾರ ಕೊಟ್ಟಿರುವಂತದ್ದು. ಆ ಯಾವ ಗೇಟ್ ಅನ್ನ ಓಪನ್ ಮಾಡಿದ್ರೆ ಆ ಗೇಟ್ ನ ಮುಂಭಾಗದಲ್ಲಿ ಇದ್ದೇನೆ. ಇದು ಏನು ಸಿ ಗೇಟು, ಜಾಲಿವುಡ್ ಏನಿದೆ ಜಾಲಿವುಡ್ ಸ್ಟುಡಿಯೋದ ಸಿ ಗೇಟ್ ಇದು. ಈ ಒಂದು ಸಿ ಗೇಟ್ ಅನ್ನ ಮಾತ್ರ ಓಪನ್ ಮಾಡಿರುವಂತದ್ದು. ಯಾಕಂತಂದ್ರೆ ಈ ಸಿ ಗೇಟು ಬಿಗ್ ಬಾಸ್
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.